ಅನ್ನೋದ್ರಾಗ ಎರಡು ಮಕ್ಕಳ ಜೊತೆ ಇಲ್ಲಿ ಬರಂಗ್ ಮಾಡ್ತಾ.
500 ರೂಪಾಯಿ ನೋಟ. Hi, hello, welcome back to my YouTube channel. ಎಲ್ಲದಕ್ಕಿಂತ ದೊಡ್ಡದು ಆತ್ಮತೃಪ್ತಿ. ಆತ್ಮತೃಪ್ತಿಗಾಗಿ ನಾವು ಹೊಸ ಹೊಸ ಪ್ರದೇಶಗಳನ್ನು ಹುಡುಕೋಂತ ಹೋಗ್ತೀವಿ. ಹಂಗೆ ನಾವು ನಮ್ಮ ಹಾವೇರಿಯಲ್ಲಿರುವಂತಹ ಕಂಚಿನೆಗಳೂರು, ಹಾನಗಲ್ ತಾಲೂಕಿನೊಳಗೆ ಬರುವಂತಹ ಕಂಚಿನೆಗಳೂರಿಗೆ ಇವತ್ತು ನಮ್ಮ ಪ್ರಯಾಣವನ್ನು ಬೆಳೆಸೀವಿ. ನಮ್ಮ ಜೊತೆಗೆ ನೀವು ಬರ್ರಿ. ಹೆಂಗೈತಿ, ಯಾವ ನದಿಯಿಂದ ಈ ಒಂದು ವಾಟರ್ ಫಾಲ್ಸ್ ಆಗೈತೆ ಅನ್ನೋದನ್ನು ನೋಡೋಣ ಬರ್ರಿ. ಕಪ್ಪು ಮೋಡವ ಕಂಡು ಆನಂದಿಸುವವ ನಮ್ಮ ರೈತ. ಈ ಒಂದು ನೇಚರನ್ನು ಅನುಭವಿಸ್ಕೊಂತ ನಾವು ನಮ್ಮ ಒಂದು ಸ್ಪಾಟಿಗೆ ಬಂದ್ವಿ ನೋಡ್ರಿ. ಇದು ಕಂಚಿನೆಗಳೂರಿನ ಒಡ್ಡಿನ ಬಸವಣ್ಣನ ದೇವಾಲಯ. ಹನುಮಣ್ಣ, ಹನುಮಕ್ಕ.
जान दे देंगे इसके लिए। क्या बात कर रहे हो आप?
ಇಲ್ಲೊಂದಿಷ್ಟು ಇಲ್ಲೊಂದಿಷ್ಟು ಗ್ಯಾಪ್ ಉಳ್ದತ್ ನಾವು ಇಲ್ಲ. ಈ ಊರಿಂದ ಇನ್ನೊಂದು ವಿಶೇಷತೆ ಏನಂದ್ರೆ, ಈ ಊರೊಳಗೆ ಮಹಾ ಪವಾಡ ಪುರುಷರು ಜನ್ಮವನ್ನು ತಾಳ್ಯಾರ. ಅವರ ಒಂದು ಸನ್ನಿಧಿಗೆ ಬಂದೇವೀಗ. ಈ ಅಜ್ಜಾರ ನೋಡ್ರಿ ಅವರು, ಇವ್ರ ಹೆಸರು ಶ್ರೀ ಚನ್ನಬಸವೇಶ್ವರರು ಅಂತ ಹೇಳಿ. ಅಜ್ಜಾರ ತಾಯಿ ಅವರನ್ನ ಮಾರಂಬೀಡೆಂಬ ಹಳ್ಳಿ ಕೊಟ್ಟಿರ್ತಾರ. ಇದು ಇವ್ರ ತವ್ರ ಮನೆ ಕಂಚಿನೆಗಳೂರು. ಇವರು ಭಾಳ ಕಡು ಬಡತನದಿಂದ ಇರ್ತಾರ. ಇವ್ರ ಮನೆ ಇರಂಗಿಲ್ಲ, ಹಾಗಾಗಿ ಊರೊಳಗೆ ಒಂದು ಗುಡಿಸ್ಲು ಹಾಕ್ಕೊಂಡು ಇರ್ತಾರ. ಅವಾಗ ಒಂದು ದಿನ ಏನಾಕೈತೆ ಅಂದ್ರೆ, ಜಾತ್ರೆ ನಡೆದಿರ್ತೈತಿ ಊರಾಗ. ಅವಾಗ ಎಲ್ಲಾರ ಮನ್ಯಾಗೂ ಹುಗ್ಗಿ, ಹಬ್ಬದ ಊಟ ಇರ್ತೈತಿ. ಮನೆಯೊಳಗೆ ಏನು ಇರಲ್ಲ. ಹಾಗಾಗಿ ಇವ್ರ ತಾಯಿ ಭಾಳ ಬೇಸರದೊಳಗೆ ಇರ್ತಾಳೆ. ಇದ್ದಾಗ ಯವ್ವ, ಯಾಕೆ ನೀನು ಚಿಂತೆ ಮಾಡ್ತಿ ಅಂಥೇಳಿ ಬಾಕಲ್ದಾಗಿದ್ದಂಥ ಹೆಂಡಿ ತೊಗೊಂಡು ಡಬರ್ಯಾಗ ಹಾಕ್ತಾರಂತ. ಹಾಕಿ ಇವನ್ನ ದೇವರನ್ನ ಪ್ರಾರ್ಥನೆ ಮಾಡಿದ್ದಾದ್ಮೇಲೆ ಅದು ಹೆಂಡಿ ಹೋಗಿ ಹುಗ್ಗಿಯಾಗಿತ್ತಂತ. ಹಿಂಗೆ ಒಂದೊಂದು ಒಂದೊಂದು ಪವಾಡಗಳನ್ನು ಮಾಡ್ಕೊಂತ ಹೊಕ್ಕಾರ. ಮಾರಂಬೀಡ್ ಒಳಗೂ ಇಂದುವರೆಗೂ ಏನಪ್ಪ ಅಂದ್ರೆ, ಇವ್ರು ಹುಟ್ಟಿದ ಹಬ್ಬವನ್ನು ಜಾತ್ರೆ ಥರ ಆಚರಿಸ್ತಾರೆ. ಇದು ಒಂದು ಈ ಊರಿನ ವಿಶೇಷ ಅಂತ ನಾವು ಹೇಳ್ಬೋದು.
ಬೈಗಳ.
ಧರ್ಮಾ ನದಿಗೆ ಅಡ್ಡಲಾಗಿ ಮಳಗಿ ಡ್ಯಾಮ್ ಕಟ್ಟ್ಯಾರ. ಅಲ್ಲಿಂತ್ರ ಈ ಕಡೆಗ ಈ ಧರ್ಮಾ ನದಿ ಹರಿದು ಬರ್ತೈತಿ. ಇದನ್ನ ಧರ್ಮ ಈಜುಕೊಳ ಅಂತ ಕರೀತಾರ. ನೋಡಾಕ ಎರಡು ಕಣ್ಣು ಸಾಲದು. ಮಳೆಗಾಲದೊಳಗ ಇಷ್ಟು ತುಂಬ ಹರಿತೈತಿ ಇದು. ಇದನ್ನ ನೋಡಾಕ ಸುತ್ತಲೂ ಮುತ್ತಲು ಹಾವೇರಿ ಕಡೆಯಿಂತ್ರ, ಹಾನಗಲ್, ಬಂಕಾಪುರ, ಸವಣೂರು ಇಲ್ಲಿಂತ್ರ ಎಲ್ಲಾರು ಈ ಒಂದು ಪ್ರದೇಶವನ್ನ ನೋಡಾಕ ಬರ್ತಾರ. ನೋಡ್ರಿ, ಎಷ್ಟು ಚಂದ ನೀರ್ ಹರಿಯಾಕತೈತಲ್ಲ. 500 ರೂಪಾಯಿ ನೋಟ.
ಅಯ್ಯೋ.
ಚಾಕ್ಲೇಟ್ ತಗೊಂಬಂದ್ ಕೊಡವನಿ.
200 ರೂಪಾಯಿ ನೋಟ್.
ಎಷ್ಟು ರೊಕ್ಕ ಬಿದ್ದಾವ, ಎಷ್ಟು ರೊಕ್ಕ ಬಿದ್ದಾವ?
ಹತ್ತಣದಿಂದ ಹತ್ತಣ ಇತ್ತ ಹೋಗ್ತಾ ಚಾ ಕುಡ್ದಣ, ಹೋದಣ, ಬಂದಣ.
ಚಾ ಕುಡೇನಂತ ಹೋಗಿ ಹೊಳಿಗೆ ಹಂಗ ಹೋಗ್ಬಿಡು.
ತಾಯಿ ಎಲ್ಲ ಮಂದಿ ಅನ್ನೋದ್ರಾಗ ಎರಡು ಮಕ್ಕಳ ಜೊತೆ ಇಲ್ಲಿ ಬರಂಗ್ ಮಾಡುವ ತಾಯಿ.
ಅವಳಿ ಜವಳಿ.
ಅವಳಿ ಜವಳಿ ಎರಡು ಮಕ್ಕಳ ಜೊತೆ ಬರಂಗ್ ಮಾಡುವ ತಾಯಿ.
ಯಾವ ಇವು ಇವೆಲ್ಲ?
ನಾನು ರಫ್ ಹೇಳ್ತೇನೆ ಖರೆ, ಆದ್ರ ನಂದು ಮಾತ್ನಾಗ ಅರ್ಥ ಇರ್ತೈತಿ, ಅರ್ಥನ ಮಾಡ್ಕೊಳಲ್ಲ ನೀವು.
ಸಿಟ್ಟಿಲ್ ಹೇಳಾರಿ.
ಸಿಟ್ಟಿಲ್ಲ ಇಡಲ್ಲ.
ಹೇಳಾರು.
ಬಿಟ್ಟು ಅದ ಗುದ್ದಿನ. ಬಾಯ್ ಬಾಯ್. ನಿಸ್ಸಿಮ ಆಲದಕಟ್ಟಿ ಊರೊಳಗೆ ಬರುವಂತಹ ಉದ್ಭವ ಮೂರ್ತಿ, ನಿಸ್ಸಿಂಹಸ್ವಾಮಿಯ ಉದ್ಭವ ಮೂರ್ತಿ ದೇವಸ್ಥಾನ ಇದು. ಇದು ಕಂಚಿನೆಗಳೂರು ಹೋಗೋ ಮುಂದೆ ಬರ್ತೈತಿ. ನಿಸ್ಸಿಮ ಆಲದಕಟ್ಟಿ ಈ ಊರಾಗತ್ಲೆ ಬೆಳಗಾಲ್ಪೇಟೆ, ಬೆಳಗಾಲ್ಪೇಟೆ ಆಗತ್ಲೆ ಮತ್ತು ಮುಂದೆ ಕಂಚಿನೆಗಳೂರು. ಹಿಂಗೆ ಹೋಗೋ ಮುಂದೆ ಆಗಲಿಲ್ಲ ನಮಗೆ ಹೋಗಾಕ ಗುಡಿಗೆ. ಈಗ ಬರ್ತಾ ಹೋದ್ರಾತು ಅಂಥೇಳಿ ಬಂದ್ವಿ. ಭಾಳ ಚಂದ ಐತಿ ಗುಡಿ, ಶಾಂತಿಯಿಂದ ಐತಿ. ನೀವು ನೋಡ್ರಿ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you for watching.